ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಹಾಗೆ ಸಿಂಪಲ್ಲಾಗಿ ಕೊಬ್ಬರಿ ಹೋಳಿಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ನಾಗರ ಪಂಚಮಿ ಆದಮೇಲೆ ಹಬ್ಬಗಳು ಒಂದೊಂದಾಗಿ ಸ್ಟಾರ್ಟ್ ಆಗುತ್ತೆ. ಅವಾಗ ಒಂದೇ ಥರದ್ದು ನಾವು ಸ್ವೀಟ್ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಆವಾಗ ಈ ಥರದ್ದು ತುಂಬಾ ಸಿಂಪಲ್ ಆಗಿರುತ್ತೆ. ಜಾಸ್ತಿ ಸಾಮಗ್ರಿಗಳೆಲ್ಲ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಈ ಥರ ರುಚಿಕರವಾಗಿರುವಂಥ ಕೊಬ್ಬರಿ ಹೋಳಿಗೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಬ್ಬಗಳಲ್ಲಾಗಿರ್ಬೋದು ಅಥವಾ ಪೂಜೆ ಟೈಮ್ದೊಳಗಾಗಿರ್ಬೋದು ಅಥವಾ ತಿನ್ನಬೇಕು ಅಂತ ಅನ್ನಿಸಿದಾಗ ಈ ಥರ ಕೊಬ್ಬರಿ ಹೋಳಿಗೆನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೋಳಿಗೆ ಅಷ್ಟೇ ಮೃದುವಾಗಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದು ಈ ಥರ ತೆಳುವಾಗಿ ನಾವು ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಬಿರುಸಾಗಿರಂಗಿಲ್ಲ, ತುಂಬಾ ಮೆತ್ತಗಾಗಿರುತ್ತೆ, ಸೇಮ್ ಹೋಳಿಗೆ ಥರನೇ ಇರುತ್ತೆ. ಹಾಗೆ ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇವಾಗ ಬನ್ನಿ ಕೊಬ್ಬರಿ ಹೋಳಿಗೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ನಾನು ಎರಡು ತೆಂಗಿನಕಾಯಿದ್ದು ವೈಟ್ ಭಾಗ ಮಾತ್ರ ಈ ಥರ ಸಣ್ಣದಾಗಿ ತೆರೆದಿಟ್ಕೊಂಡಿದ್ದೀನಿ ನೋಡಿ. ಇದು ಎರಡು ತೆಂಗಿನಕಾಯಿ. ಆವಾಗಲೇ ನಾವು ಒಡೆದಿಟ್ಕೊಂಡಿರುವಂಥ ಫ್ರೆಶ್ ಆಗಿರೋ ತೆಂಗಿನಕಾಯಿನ ತೊಗೋಬೇಕು. ನಂತರ ಒಂದು ಅರ್ಧ ಸ್ಪೂನಷ್ಟು ನಾನು ಉಪ್ಪು ತೊಗೊಂಡಿದ್ದೀನಿ, ಹಿಟ್ಟು ಕಲಸ್ಕೋಬೇಕು ಅದಕ್ಕೋಸ್ಕರ. ಹಾಗೆ ಎರಡು ಏಲಕ್ಕಿನ ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಒಂದು ಗ್ಲಾಸಲ್ಲಿ ನೀರು, ಹಾಗೆ ಒಂದು ಬಟ್ಲಲ್ಲಿ ಎಣ್ಣೆ, ಹಾಗೆ ಒಂದು ಬಟ್ಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಾನು ಎರಡು ಬಟ್ಲ ತೊಗೊಂಡಿದ್ದೀನಿ, ಇವಾಗ ತೋರಿಸ್ತಾ ಇರೋದು ಒಂದು ಬಟ್ಲ. ಇದಕ್ಕೆ ನಾನೀಗ ಎರಡು ಬಟ್ಲ ಅಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೂರಿಗೆ ನಾವು ಎಷ್ಟು ಗಟ್ಟಿಯಾಗಿ ಅಥವಾ ತೆಳುವಾಗಿ ನಾದ್ಕೊಳ್ತೀವಿ ಅಷ್ಟೇ ಇದನ್ನು ಪೂರಿ ಹದಕ್ಕೆ ಕಲಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ಳಿ. ನೋಡಿ, ಇವಾಗ ಮೂರು ಟೇಬಲ್ ಸ್ಪೂನಷ್ಟು ನಾನು ಅಡುಗೆಗೆ ಹಾಕುವಂಥ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದಕ್ಕೆ ನಾವು ಹಿಟ್ಟನ್ನು ಕಲಸಿ ಇಟ್ಕೊಳ್ತಾ ಇದ್ದೀನಿ.
ಇವಾಗ ಒಂದು ಬಾಯ್ಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಮೇಲ್ಗಡೆ ಹಿಟ್ಟು ಹಾಕ್ಕೊಂಡು ಹಿಟ್ಟನ್ನು ಹಾಕಿಬಿಟ್ಟು ಮತ್ತೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇವಾಗ ಕಡಾಯಿನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಬೆಲ್ಲವನ್ನು ಕರಗಿಸ್ಕೋದಕ್ಕೆ. ಇವಾಗ ಒಂದು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ. ಎರಡು ತೆಂಗಿನಕಾಯ್ದು ನಾವು ಮೇಲ್ಗಡೆ ಭಾಗ ಅಂದರೆ ವೈಟ್ ಭಾಗ ಮಾತ್ರ ನಾವು ತೆರೆದಿಟ್ಕೊಂಡಿರ್ತೀವಲ್ವ, ಅದಕ್ಕೆ ಒಂದು ಕಪ್ಪಷ್ಟು ಸಾಕಾಗತ್ತೆ. ತುಂಬ ಬೆಲಸಾದರೆ ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲ, ಹಾಗಾಗಿ ಮೀಡಿಯಮ್ದಲ್ಲಿದೆ. ಇದಕ್ಕೆ ಇವಾಗ ಬೆಲ್ಲ ಪೂರ್ತಿ ಕರಗಿಸ್ಕೊಂಡು ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಎರಡು ಏಲಕ್ಕಿನ ತೊಗೊಂಡಿದ್ದೆ, ಅದನ್ನು ಜಜ್ಜಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬೆಲ್ಲದ್ದು ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ಇವಾಗ ತೆರೆದಿಟ್ಕೊಂಡಿರುವಂಥ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಸೆ ಕೊಬ್ಬರಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಲ್ಲ ಮತ್ತು ಕೊಬ್ಬರಿ ಎರಡೂ ಹತ್ಕೋಬೇಕು, ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಪೂರ್ತಿಯಾಗಿ ನಾವು ಬೆಲ್ಲವನ್ನು ಹೀರ್ಕೊಂಡಾದಮೇಲೆ, ಕೊಬ್ಬರಿ ಎಲ್ಲ ಹೀರ್ಕೊಂಡಾದಮೇಲೆ ಇವಾಗ ನೋಡಿ ಕೆಳಗಡೆ ಸ್ವಲ್ಪನೂ ಹತ್ಕೊಳ್ತಾ ಇಲ್ಲ, ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಇರುತ್ತಲ್ವ, ಆವಾಗ ಇದನ್ನು ಈಗ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಐದು ನಿಮಿಷ ಇದ್ದರೆ ಸಾಕು. ಹಿಟ್ಟು ನೋಡಿ, ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆನೆದಿದೆ. ಇವಾಗ ನೋಡಿ, ಈ ಥರ ಸಣ್ಣದಾಗಿ ಕುದಿಬೇಕು. ಪೂರ್ತಿಯಾಗಿ ಬೆಲ್ಲ ಕೊಬ್ಬರಿದ್ರೊಳಗೆ ಹೀರ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಇದಿಷ್ಟಿದ್ದರೆ ಸಾಕು. ಇವಾಗ ಕೆಳಗಡೆ ಇಳಿಸಿಡ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಇದನ್ನು ಆರೋದಕ್ಕಿಡಬೇಕು, ಪೂರ್ತಿಯಾಗಿ ತಣ್ಣಗಾಗಿರಬೇಕು.
ನೋಡಿ, ಇದು ಮಾಡಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ಆರಿದೆ, ಹಾಗೆ ಸ್ವಲ್ಪ ಗಟ್ಟಿ ಕೂಡ ಆಗಿದೆ ನೋಡಿ. ಇದಿಷ್ಟಿದ್ರೆ ಸಾಕು, ಅಂದರೆ ಹೂರ್ಣಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಹೋಳಿಗೆಗೆ. ಇವಾಗ ಒಂದು ಪ್ಲೇಟ್ ಒಳಗೆ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತಗೊಂಡು ಈ ಥರ ಸಣ್ಣ ಸಣ್ಣ ಉಂಡೆಯನ್ನು ಮಾಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ನಾವು ಮಾಡಿ ಮೊದಲೇ ಇಟ್ಕೊಂಡ್ಬಿಟ್ರೆ ಹೋಳಿಗೆ ಮಾಡಲಿಕ್ಕೆ ತುಂಬ ಈಸಿ ಆಗಿಬಿಡುತ್ತೆ, ಬೇಗ ಆಗುತ್ತೆ. ಒಂದೇ ಸೈಜ್ಗೆ ಈ ಥರ ಮಾಡೋದ್ರಿಂದ ಸ್ವೀಟು ಹೆಚ್ಚು ಕಡಿಮೆ ಆಗಂಗಿಲ್ಲ, ಒಂದೇ ಥರದ್ದು ಸ್ವೀಟ್ ಆಗುತ್ತೆ. ನಂತರ ಇದಿಷ್ಟು ನಾನು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಂತರ ಇವಾಗ ಬಟ್ಲಲ್ಲಿ ತೋರಿಸ್ತಾ ಇರೋದು ಎಣ್ಣೆ, ಅಡುಗೆಗೆ ಯೂಸ್ ಮಾಡುವಂಥ ಎಣ್ಣೆ. ಇದು ಹಿಟ್ಟು ನೋಡಿ, ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆನೆದಿದೆ ನೋಡಿ ಫ್ರೆಂಡ್ಸ್. ಇವಾಗ ತೋರಿಸ್ತಾ ಇರೋದು ಅಂದರೆ ಮಕ್ಕಳ ಬರ್ಡೇಗೆ ಕೇಕನ್ನು ತರಿಸಿರ್ತೀವಿ ಅಲ್ವಾ, ಅದ್ರ ಕೆಳಗಡೆ ಈ ಥರ ಪ್ಲೇಟ್ ಇರುತ್ತೆ ನೋಡಿ. ಆ ಪ್ಲೇಟಲ್ಲಿ ನಾನು ಹೋಳಿಗೆ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ನಾವು ಹೋಳಿಗೆಗೆ ಅಥವಾ ಚಪಾತಿಗೆ ಯೂಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಂತರ ಇವಾಗ ನಾನು ಅದನ್ನು ಹೋಳಿಗೆಗೆ ಯೂಸ್ ಮಾಡಿದ್ದೀನಿ.
ಈ ಥರದ ಪ್ಲೇಟ್ ಏನಾದರೂ ಇಲ್ಲ ಅಂತಂದರೆ ಬಾಳೆ ಎಲೆ ಅಥವಾ.
ಇಲ್ಲ ಅಂತ ಅಂದರೆ ನೀವು ಬಾಳೆ ಎಲೆಯಲ್ಲೋ ಅಥವಾ ಲಟ್ಸೋ ಅಂತ ಮನೆಯಲ್ಲೇ ನೀವು ಯೂಸ್ ಮಾಡ್ಕೋಬಹುದು. ಇದರಲ್ಲಿ ಕೂಡ ಹೋಳಿಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ನಂತರ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ಹಿಟ್ಟು ತೊಗೊಂಡಾದಮೇಲೆ ಸ್ವಲ್ಪ ಅಗಲವಾಗಿ ಮಾಡಿಕೊಂಡು ಹಾಗೆ ಕೇಕಿನ ಪ್ಲೇಟ್ ತೊಗೊಂಡಿದ್ದೀನಿ ಅಲ್ವಾ, ಅದ್ರ ಕೆಳಗಡೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಈ ಥರ ಅಗಲವಾಗಿ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೊಂಡು ಸ್ವಲ್ಪ ಸಣ್ಣ ಪುರಿ ಇರುತ್ತಲ್ವ, ಆ ಥರ ಸ್ವಲ್ಪ ಲಟ್ಟಿಸ್ಕೊಳ್ತಾ ಇದ್ದೀನಿ.
ನೋಡಿ, ಇದಿಷ್ಟು ಇದ್ದರೆ ಸಾಕು. ಇದಕ್ಕೆ ಇವಾಗ ಅಲ್ಲಿ ಬೆಲ್ಲವನ್ನು ಮತ್ತು ಕೊಬ್ಬರಿಯನ್ನು ಸೇರಿಸಿರೋದು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮೇಲ್ಗಡೆ ಇಟ್ಟು ಮೇಲ್ಗಡೆ ಈ ಥರ ಮಡಿಚಿ ಲಟ್ಟಿಸ್ಕೋಬೇಕು. ಸ್ವಲ್ಪನೂ ಹರಿಯಂಗಿಲ್ಲ, ತುಂಬ ಚೆನ್ನಾಗಿ ಹೋಳಿಗೆ ಬರುತ್ತೆ. ಹಾಗೆ ಗಟ್ಟಿ ಕೂಡ ಆಗೋದಿಲ್ಲ, ತುಂಬಾ ಮೃದುವಾಗಿ ಸಾಫ್ಟಾಗಿ ಬರ್ತವೆ ಹೋಳಿಗೆ. ನೋಡಿ, ಉಳಿದಿರೋದು ಮೇಲ್ಗಡೆ ಈ ಥರ ಹಿಟ್ಟು ಬಂದರೆ ತೆಗೀರಿ. ಇವಾಗ ಮತ್ತೆ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಕೆಳಗಡೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಈ ಥರ ನೀವು ಲಟ್ಟಣಿಗೆದಿಂತ್ರ ಲಟ್ಟಿಸ್ಕೋಬೋದು, ಇಲ್ಲಾಂದರೆ ಕೈಲೇ ಕೂಡ ಮಾಡ್ಕೋಬೋದು. ಇವಾಗ ಲಟ್ಟಣಿಗೆದಿಂತ್ರ ನೀವು ಎಷ್ಟು ದೊಡ್ಡದಾಗಿ ಎಷ್ಟು ಚಿಕ್ಕದಾಗಿ ಬೇಕಾಗುತ್ತೋ ಅದನ್ನು ನೀವು ಈ ಥರ ಲಟ್ಟಿಸ್ಕೊಳ್ಳಿ. ಜಾಸ್ತಿ ದೊಡ್ಡದು ಅಲ್ಲ, ಹಾಗೆ ಜಾಸ್ತಿ ಸಣ್ಣದು ಅಲ್ಲ, ಮೀಡಿಯಮ್ದಲ್ಲಿ ಈ ಥರ ಲಟ್ಟಿಸಿದ್ದೀನಿ ನೋಡಿ. ನೀವು ಲಟ್ಟಿಸಿ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಕೈಲೇ ಕೂಡ ಪ್ರೆಸ್ ಮಾಡ್ತಾ ಬಂದರೆ ಈ ಥರ ಅದು ಕೂಡ ತುಂಬ ಈಸಿಯಾಗಿರುತ್ತೆ. ನಂತರ ಇಲ್ಲಿ ತವಾನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೆ. ಬಿಸಿ ಆದಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆನ ಪೂರ್ತಿಯಾಗಿ ಎಲ್ಲ ಕಡೆ ಹಚ್ಚಾದಮೇಲೆ ಈ ಥರ ನೋಡಿ ಲಟ್ಸಿರೋದನ್ನು ಮೇಲ್ಗಡೆ ಹಾಕಿ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ಸೂಪರಾಗಿರುತ್ತೆ, ಅದಕ್ಕೋಸ್ಕರ ನಾನು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹೊಳಸಿ ಮತ್ತೆ ಮೇಲ್ಗಡೆ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಎರಡು ಸೈಡಲ್ಲೂ ಸ್ವಲ್ಪ ಕೆಂಪಗಾಗಿ ಈ ಥರ ನಾವು ಬೇಯಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಾಫ್ಟಾಗಿ ಮೃದುವಾಗಿ ಬರುತ್ತೆ ಹೋಳಿಗೆ.
ಇವಾಗ ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಮಾಡಿರೋದು ಲಟ್ಟಣಿಗೆಯಿಂದ ಲಟ್ಟಿಸಿರೋದು, ಇವಾಗ ಕೈಲಿಂದ ಹಾಗೆ ಪ್ರೆಸ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಅಗಲವಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಾವು ಹೋಳಿಗೆಗೆ ಹೂರ್ಣವನ್ನು ಯಾವ ಥರ ಹಾಕೋತೀವಿ ಆ ಥರ ಈ ಥರ ನೀವು ಹಾಕ್ಕೊಂಡು ಕೆಲಸ ನೋಡಿ ಈ ಥರ ಮೇಲ್ಗಡೆ ಎಲ್ಲ ಮಡಿಸ್ತಾ ಬರಬೇಕು. ಮತ್ತು ಮೇಲ್ಗಡೆ ಸ್ವಲ್ಪ ಹಿಟ್ಟು ಎಕ್ಸ್ಟ್ರಾ ಬಂದರೆ ಅದನ್ನು ತೆಗೆದು ನೋಡಿ ಈ ಥರ ಗೋಲ್ಕ ಮಾಡ್ಕೊಂಡು ಮತ್ತು ಕೆಳಗಡೆ ಎಣ್ಣೆ ಹಚ್ಕೊಂಡು ಈ ಥರ ಕೈಲಿಂದ ಪ್ರೆಸ್ ಮಾಡ್ತಾ ಬಂದರೆ ಅಗಲವಾಗಿ ಬರುತ್ತೆ, ಸ್ವಲ್ಪನೂ ಹರಿಯಂಗಿಲ್ಲ ನೋಡಿ. ಹಾಗೆ ಮೇಲ್ಗಡೆ ಬೇಕಾದರೂ ತೆಳುವಾಗಿರುವಂಥ ಒಂದು ಪೇಪರ್ನ ಹಾಕಿ ಈ ಥರ ನೀವು ಮಾಡ್ಕೋಬಹುದು. ನಾನು ಹಾಗೆ ಕೈಲಿಂದ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇದಿಷ್ಟಿದ್ರೆ ಸಾಕು. ನೆಕ್ಸ್ಟ್ ಇವಾಗ ತವಾಕ್ಕೆ ಸ್ವಲ್ಪ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡಾದಮೇಲೆ ಲಟ್ಸಿರೋದು ಸಾರಿ ಕೈಲಿಂದ ಆ ಥರ ಅಗಲವಾಗಿ ಮಾಡ್ಕೊಂಡಿರುವಂಥ ಹೋಳಿಗೆಯನ್ನು ಹಾಕ್ತಾಯಿದ್ದೀನಿ ನೋಡಿ. ಕೆಳಗಡೆ ಕೂಡ ಹತ್ಕೊಂಗಿಲ್ಲ, ತುಂಬ ಚೆನ್ನಾಗಿ ಬರ್ತೈತಿ. ಕೊಬ್ಬರಿನ ನಾವು ಫಸ್ಟು ಸಣ್ಣದಾಗಿ ತೆರೆದಿಟ್ಕೋಬೇಕು, ಅಂದ್ರೇ ಅದು ಹತ್ಕೋದಿಲ್ಲ. ನಾವು ಉಟ್ಟುಟ್ಟಾಗಿ ಅದನ್ನು ಮಾಡ್ಕೊಂಡ್ಬಿಟ್ರೆ ಅದು ಸ್ವಲ್ಪ ದಪ್ಪ ಇರುತ್ತಲ್ವ, ಈ ಥರ ಲಟ್ಸೋ ಟೈಮ್ದೊಳಗೆ ಅದು ಹತ್ತುತ್ತೆ, ಹಾಗೆ ಹರಿಯುತ್ತೆ ಕೂಡ. ನಂತರ ಮೇಲ್ಗಡೆ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಎರಡು ಸೈಡಲ್ಲೂ ಇದೇ ರೀತಿ ನೀವು ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ರುಚಿಕರವಾಗಿರುವಂಥ ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟು, coconut poli ಅಥವಾ ತೆಂಗಿನಕಾಯಿ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಹೋಳಿಗೆ. ಈ ಥರ ನಾವು ಮಾಡೋದ್ರಿಂದ ಯಾವುದೇ ಥರದ ಹಬ್ಬಗಳಲ್ಲಿ ತುಂಬ ಈಸಿಯಾಗಿರುತ್ತೆ. ಯಾವುದು ನಾವು ಹಬ್ಬನ ಮಾಡಬೇಕು ಅಂತಂದರೆ ತುಂಬ ಕೆಲಸ ಕೂಡ ಇರುತ್ತೆ, ಅಥವಾ ಬೇಳೆಗಳು ಇಲ್ಲದೆ ಇದ್ದಾಗ ಅಥವಾ ಬೇಳೆ ಹೋಳಿಗೆ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂದಾಗ ಈಸಿಯಾಗಿರುವಂತಹ ಈ ಕೊಬ್ಬರಿ ಹೋಳಿಗೆಯನ್ನು ಮಾಡ್ಕೊಳ್ಳಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಹಾಗೆ ಮೃದುವಾಗಿರುತ್ತೆ, ಸಾಫ್ಟಾಗಿ ಬಿರುಸಾಗಿರೋಂಗಿಲ್ಲ. ಒಂದು ಸರ್ತಿ ಇದನ್ನು ಟ್ರೈ ಮಾಡಿ. ಈ ಸಿಂಪಲ್ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದನ್ನು ನಾವು ತುಪ್ಪದಲ್ಲಿ ತಿಂದ್ರಂತೂ ಸೂಪರಾಗಿರುತ್ತೆ ನೋಡಿ.
ನೋಡಿ, ಇದಿಷ್ಟು ಹೋಳಿಗೆ ಆಯಿತು. ಅಂದರೆ ನಾನು ಎರಡು ತೆಂಗಿನಕಾಯಿದು ತೊಗೊಂಡಿದ್ದೀನಲ್ವ, ಅದಕ್ಕೆ ಇದಿಷ್ಟು ಹೋಳಿಗೆ ಆಗುತ್ತೆ. ಮೇಲ್ಗಡೆ ಈ ಥರ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ನೋಡಿದ್ರಲ್ವ, ನೀವು ನೆಕ್ಸ್ಟ್ ಬರುವಂಥ ಹಬ್ಬಗಳಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಸ್ವಲ್ಪನೂ ಹಾಳಾಗಂಗಿಲ್ಲ. ಸಿಂಪಲ್ಲಾಗಿ ಜಾಸ್ತಿ ಸಾಮಗ್ರಿಗಳನ್ನು ಇಲ್ಲದೇ ಈ ಥರ ನೀವು ಮೃದುವಾಗಿರುವಂತಹ ತೆಂಗಿನಕಾಯಿ ಹೋಳಿಗೆಯನ್ನು ಮಾಡಿಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you. Bye friends, bye.